ನನ್ನೆಲ್ಲ ಆತ್ಮೀಯರೇ, ನಾವಿಂದು ಲಲಿತಾ ಸಹಸ್ರನಾಮದ ಇಪ್ಪತ್ತೈದನೆಯ ನಾಮವಾಗಿರತಕ್ಕಂತಹ ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಎಂಬಂತಹ ನಾಮದ ಭಾವಾರ್ಥವನ್ನು ತಿಳಿದುಕೊಳ್ಳೋಣ. ಶುದ್ಧ ವಿದ್ಯೆಯ ಅಂಕುರದಂತಿರುವ ದಂತ ಪಂಕ್ತಿಯನ್ನು ಹೊಂದಿದವಳು ಎಂಬಂತಹದ್ದು ಈ ನಾಮದ ಭಾವಾರ್ಥವಾಗುವಂತಹದ್ದು. ಶುದ್ಧ ವಿದ್ಯೆ ಎಂದರೆ ಮಲಿನವಿಲ್ಲದ ಪರಮಜ್ಞಾನ. ಇದು ಅವಿದ್ಯೆಯ ಬಂಧನದಿಂದ ಮುಕ್ತವಾಗುವಂತಹದ್ದು, ಅದ್ವೈತ ದ್ವೈತಗಳ ಆಚೆಗಿರುವಂತಹ ಶುದ್ಧವಾಗಿರುವಂತಹ ಜ್ಞಾನ. ಶುದ್ಧ ವಿದ್ಯೆ ಅಂತಂದರೆ ನಾನೇ ಬ್ರಹ್ಮ ಎಂಬಂತಹ ಅನುಭವದ ಜ್ಞಾನವಾಗಿರ್ತಕ್ಕಂತಹದ್ದು. ಲಲಿತಾಂಬೆ ಈ ಶುದ್ಧ ವಿದ್ಯೆಯ ಸ್ವರೂಪಿಣಿ ಎಂಬಂತಹದ್ದನ್ನು ಹೇಳುವಂಥದ್ದು. ಇನ್ನು ಅಂಕುರ ಅಂತಂದ್ರೆ ಮೊಳೆಯುತ್ತಿರುವಂತಹ ಬೀಜ ಎಂಬಂತಹದ್ದು ಭಾವಾರ್ಥ. ಇಲ್ಲಿ ಅಂಕುರವು ಜ್ಞಾನ ಬೀಜವನ್ನು ಸೂಚಿಸುವಂತಹದ್ದು. ದೇವಿಯ ಅನುಗ್ರಹದಿಂದ ಸಾಧಕನ ಹೃದಯದಲ್ಲಿ ಮೊಳೆಯುವಂತಹ ಆ ಜ್ಞಾನ ಬೀಜವೇ ಅಂಕುರ ಸ್ವರೂಪವಾಗಿರ್ತಕ್ಕಂತಹದ್ದು. ಸಂಪೂರ್ಣ ವೃಕ್ಷ ಇನ್ನೂ ಬೆಳೆಯುವುದಿಲ್ಲ, ಆದರೆ ಸಂಪೂರ್ಣ ಶಕ್ತಿಯ ಅಂಕುರ ಹೇಳುವಂಥದ್ದು ಹೃದಯದಲ್ಲಿ ಬೆಳೀತಾ ಇದೆ ಹೇಳುವಂತಹ ಒಂದು ಸಂಕೇತವನ್ನು ಈ ಅಂಕುರ ಹೇಳುವಂತಹ ಶಬ್ದ ತೋರಿಸುವಂತಹದ್ದು. ಆಕಾರ ಅಂತಂದ್ರೆ ರೂಪ. ಶುದ್ಧ ವಿದ್ಯೆ ಅಂಕುರ ರೂಪದಲ್ಲಿ ವ್ಯಕ್ತವಾಗುವುದು ಎಂದರೆ ದೇವಿಯ ಜ್ಞಾನವು ಸೂಕ್ಷ್ಮ ರೂಪದ ಸಂಕೇತದಲ್ಲಿ ಸಾಧಕನೊಳಗೆ ಪ್ರಕಟವಾಗುವಂತಹದ್ದು ಎಂಬುದಾಗಿ. ಇನ್ನು ದ್ವಿಜ ಎಂದರೆ ದ್ವಿಜ ಪಂಕ್ತಿ ದ್ವಯೋಜಲ ಅಂತ ಬರ್ತದಲ್ಲ, ದ್ವಿಜ ಅಂತಂದ್ರೆ ಎರಡು ಬಾರಿ ಹುಟ್ಟಿದವನು ಎಂಬುದಾಗಿ ಹೇಳುವಂಥದ್ದು. ಸಾಮಾನ್ಯವಾಗಿ ಬ್ರಾಹ್ಮಣರಿಗೆ ಉಪನಯನವಾದಂತಹ ಸಂದರ್ಭದಲ್ಲಿ ದ್ವಿಜತ್ವ ಬರುತ್ತದೆ ಎಂಬುದಾಗಿ ಹೇಳ್ತಾರೆ. ಯಾಕೆಂತಂದ್ರೆ ಮೊದಲನೆಯ ಜನ್ಮ ಹೇಳುವಂತಹದ್ದು ಆತನಿಗೆ ದೇಹದ ಜನ್ಮವಾಗಿದ್ದರೆ, ಎರಡನೇ ಜನ್ಮ ಹೇಳುವಂಥದ್ದು ಅವನಿಗೆ ಸಂಸ್ಕಾರಾತ್ಮಕವಾಗಿರತಕ್ಕಂತಹ ವಿದ್ಯೆಯ ಪ್ರಾರಂಭವಾಗುವಂತಹದ್ದಕ್ಕೆ ಜನ್ಮ ಹೇಳುವಂಥದ್ದು ಹೇಳುವಂಥದ್ದು. ಆದರೆ ತಾಂತ್ರಿಕವಾಗಿ ದ್ವಿಜ ಎಂದರೆ ಅಜ್ಞಾನದಿಂದ ಜ್ಞಾನಕ್ಕೆ ಮರುಹುಟ್ಟಿದ ಸಾಧಕ ಎಂಬುದಾಗಿ. ಇಲ್ಲಿ ದ್ವಿಜನ್ ಎಂಬಂತಹದ್ದು ಜ್ಞಾನಿಗಳು ಅಥವಾ ಮಂತ್ರಸ್ವರೂಪ ಅಕ್ಷರವನ್ನು ಸೂಚಿಸುವಂಥದ್ದು. ಅಂದರೆ ಮೊದಲನೆಯ ಜನ್ಮ ಈ ಶರೀರದ್ದಾದರೆ ಎರಡನೇ ಜನ್ಮ ಹೇಳುವಂಥದ್ದು ಜ್ಞಾನದ್ದು ಎಂಬಂಥದ್ದು ಇಲ್ಲಿ ತಾತ್ಪರ್ಯಾರ್ಥವಾಗುವಂತಹದ್ದು. ಪಂಕ್ತಿ ಅಂತಂದ್ರೆ ಸಾಲುಗಳು, ಅಂದ್ರೆ ಆ ಭಗವತಿಯ ದಂತ ಪಂಕ್ತಿ ಹೇಳುವಂಥದ್ದನ್ನು ಹೇಳಿದರಲ್ಲ, ಅಲ್ಲಿ ಬರುವಂತಹ ಸಾಲುಗಳು ಎಂಬಂಥದ್ದು, ಹಲ್ಲಿನ ಸಾಲುಗಳು ಎಂಬಂತಹ ಒಂದು ಭಾವಾರ್ಥವನ್ನು ಕೊಟ್ಟರೆ, ಇಲ್ಲಿ ಸೂಕ್ಷ್ಮವಾಗಿರ್ತಕ್ಕಂತಹ ಅರ್ಥದಲ್ಲಿ ದ್ವಿಜ ಪಂಕ್ತಿ ಎಂದರೆ ಎರಡು ಸಾಲಿನ ಜ್ಞಾನಾಕ್ಷರಗಳು ಅಥವಾ ಮಂತ್ರಶಕ್ತಿ ಎಂಬಂತಹದ್ದನ್ನು ಹೇಳಬಹುದು. ದ್ವಯ ಅಂತಂದ್ರೆ ಎರಡು ಅಂತ ಅರ್ಥ. ಭಗವತಿಗೆ ಎರಡು ಪಂಕ್ತಿಗಳು ಹಲ್ಲು ಇದೆ ಎಂಬಂಥದ್ದನ್ನ ಆ ಭಾವಾರ್ಥದಲ್ಲಿ ಹೇಳಿದ್ರೆ, ಇನ್ನು ಸೂಕ್ಷ್ಮಾರ್ಥದಲ್ಲಿ ಎರಡು ಅಂತಂದ್ರೆ ಯಾವುದು ಅಂತ ಕೇಳಿದ್ರೆ ತಾಂತ್ರಿಕವಾಗಿ ಇದನ್ನು ಇಡ ಮತ್ತು ಪಿಂಗಲ, ಹಂಸಃ ಅಂತ ಹೇಳ್ತಾರೆ. ಶಿವಶಕ್ತಿ ಎಂಬುದಾಗಿ ಹೇಳುವಂಥದ್ದು, ಅಹಂ ಇದಂ ಎಂಬಂಥದ್ದು ಹೇಳುವಂಥದ್ದು, ದ್ವಂದ್ವಗಳಾಗಿ ವಿವೇಚನೆಯನ್ನು ಮಾಡುವಂಥದ್ದು ಇವುಗಳನ್ನ. ಇನ್ನು ಉಜ್ವಲ ಅಂತಂದ್ರೆ ಪ್ರಕಾಶಮಾನವಾಗಿರ್ತಕ್ಕಂಥದ್ದು. ಈ ಎರಡು ಜ್ಞಾನ ಪಂಕ್ತಿಗಳು ದೇವಿಯಲ್ಲಿ ಅತ್ಯಂತ ಪ್ರಕಾಶದಿಂದ ಹೊಳೆಯುತ್ತಿದೆ ಎಂಬಂಥದ್ದು ಭಾವಾರ್ಥವಾಗುವಂಥದ್ದು. ಒಟ್ಟಾರೆ ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಅಂತಂದ್ರೆ ಶುದ್ಧ ಜ್ಞಾನವು ಅಂಕುರ ರೂಪದಲ್ಲಿ ವ್ಯಕ್ತವಾಗಿ ಎರಡು ದ್ವಿಜಪಂಕ್ತಿಗಳಂತೆ ಪ್ರಕಾಶಿಸುವಂತಹ ಆ ಭಗವತಿ ಎಂಬಂಥದ್ದು ಕೂಡ ಇನ್ನೊಂದು ಭಾವಾರ್ಥವಾಗುವಂತಹದ್ದು. ಅಂದರೆ ಆ ಲಲಿತಾಂಬೆ ತನ್ನೊಳಗೆ ಶುದ್ಧ ವಿದ್ಯೆಯನ್ನು ದ್ವಿಜ ರೂಪದಲ್ಲಿ ಹೊಂದಿದ್ದಾಳೆ. ಅದನ್ನು ಎರಡು ಜ್ಞಾನಾದ ಎರಡು ಜ್ಞಾನಾಧಾರಗಳಾಗಿ ಶಿವಶಕ್ತಿ ಅಥವಾ ಇಡಾ ಪಿಂಗಲ ಎಂಬಂತಹ ರೂಪದಲ್ಲಿ ಪ್ರಕಾಶಗೊಳಿಸುತ್ತಾಳೆ. ಯಾವನು ಬದ ಅದನ್ನು ನಿರಂತರವಾಗಿ ಭಜಿಸ್ತಾನೋ ಅಂತಹವನ ಆ ಭಕ್ತನ ಹೃದಯದಲ್ಲಿ ಪ್ರಕಾಶಗೊಳಿಸುತ್ತಾಳೆ ಎಂಬಂಥದ್ದು ಕೂಡ ಇಲ್ಲಿ ಹೇಳುವಂಥದ್ದು. ಇನ್ನು ತಾಂತ್ರಿಕ ಮತ್ತು ಶ್ರೀವಿದ್ಯಾ ದೃಷ್ಟಿಕೋನದಲ್ಲಿ ಈ ನಾಮವನ್ನು ನೋಡೋದಾದರೆ, ಶ್ರೀವಿದ್ಯಾ ಪರಂಪರೆಯಲ್ಲಿ ಈ ನಾಮ ಹೇಳುವಂಥದ್ದು ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂತಹ ಕುಂಡಲಿನಿ ತತ್ವಕ್ಕೆ ಸಂಬಂಧಿಸಿರ್ತಕ್ಕಂತಹದ್ದು. ಸಾಧಕನು ದೇಹದಲ್ಲಿ ಸುಷುಮ್ನಾ ನಾಡಿಯ ಎರಡು ಬದಿಗಳಲ್ಲೂ ಕೂಡ ಇಡಾ ಮತ್ತು ಪಿಂಗಲ ಹೇಳುವಂಥ ನಾಡಿಗಳಿರುವಂಥದ್ದು. ಇವು ದ್ವಿಜಪಂಕ್ತಿಗಳಂತೆ ಅಂದ್ರೆ ಎರಡಾಗಿ ಎರಡರ ಮಧ್ಯದಲ್ಲಿ ಜಾಗೃತವಾಗುವಂತಹ ಕುಂಡಲಿನಿ ಶಕ್ತಿ ಶುದ್ಧ ವಿದ್ಯೆ ಅಂಕುರ ಮೊಳೆಯುತ್ತಿರುವಂತಹದ್ದನ್ನು ಸೂಚನೆ ಕೊಡುವಂತಹದ್ದು. ಇನ್ನು ವೇದಾಂತ ದೃಷ್ಟಿಯಿಂದ ಈ ನಾಮವನ್ನು ನೋಡೋದಾದ್ರೆ, ವೇದಾಂತದಲ್ಲಿ ಅಜ್ಞಾನವೇ ಬಂಧನ ಎಂಬುದಾಗಿ ಹೇಳುವಂತಹದ್ದು, ಶುದ್ಧ ವಿದ್ಯೆಯೇ ಮುಕ್ತಿ ಎಂಬಂಥದ್ದನ್ನು ಹೇಳುವಂಥದ್ದು. ಈ ನಾಮವು ಸಾಧಕನಿಗೆ ಹೇಳುವುದು ಏನಂತ ಕೇಳಿದರೆ, ನಿನ್ನೊಳಗೆ ಜ್ಞಾನ ಬೀಜ ಹೇಳುವಂಥದ್ದು ಇದೆ, ದೇವಿಯ ಅನುಗ್ರಹದಿಂದ ಅದು ಮೊಳೆಯುತ್ತಾ ಇರುವಂತಹದ್ದು. ದ್ವಂದ್ವಗಳನ್ನೇ ಉಪಯೋಗಿಸಿ ದ್ವಂದ್ವಗಳ ಆಚೆ ಹೋಗುವಂತಹ ಜ್ಞಾನವನ್ನು ಅವಳು ನೀಡುತ್ತಾಳೆ. ಅಂದ್ರೆ ಈ ಪ್ರಪಂಚದ ದ್ವಂದ್ವದಲ್ಲಿರ್ತಕ್ಕಂತಹ ಮಾಯೆಯನ್ನು ಉಪಯೋಗಿಸಿ ಆ ಮಾಯೆಯಿಂದ ಆಚೆಗೆ ಹೋಗುವಂತಹ ಸಾಮರ್ಥ್ಯವನ್ನು ತನ್ನ ಭಕ್ತನಿಗೆ ಆ ಜಗನ್ಮಾತೆ ಹೇಳುವಂತವಳು ಕೊಡುತ್ತಾಳೆ ಎಂಬಂಥದ್ದು ಕೂಡ ಇಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅರ್ಥವಾಗುವಂಥದ್ದು. ಶಿವಶಕ್ತಿ ದ್ವಂದ್ವವೇ ಅಂತಿಮವಾಗಿ ಅದ್ವೈತದಲ್ಲಿ ಲೀನವಾಗುವಂಥದ್ದು. ಈ ದ್ವಂದ್ವದ ಉಜ್ವಲತೆ ಹೇಳುವಂಥದ್ದು ದೇವಿಯ ಲೀಲೆಯಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಈ ಮಾಯಾ ಪ್ರಪಂಚದ ವ್ಯವಸ್ಥೆಗಳೇ ಆ ದೇವಿಯ ಲೀಲೆಯಾಗಿರ್ತಕ್ಕಂಥದ್ದು. ಸಾಧಕನ ಜೀವನದಲ್ಲಿ ಈ ನಾಮದ ಮಹಿಮೆ ಯಾವ ರೀತಿಯಾಗಿ ಫಲವನ್ನು ಕೊಡ್ತದೆ, ಯಾವ ರೀತಿಯಾಗಿರ್ತಕ್ಕಂತಹ ಪ್ರಭಾವವನ್ನು ಬೀರ್ತದೆ ಅಂತ ಕೇಳಿದ್ರೆ, ಈ ನಾಮವನ್ನು ಧ್ಯಾನಿಸುವಂತಹ ಸಾಧಕನು ಅಜ್ಞಾನವು ನಿಧಾನವಾಗಿ ಕರಗುವಂತಹದ್ದು, ವಿವೇಕ ಮತ್ತು ವೈರಾಗ್ಯ ಹೇಳುವಂಥದ್ದು ವೃದ್ಧಿಯಾಗುವಂತಹದ್ದು, ಗುರುಕೃಪೆ ಹೇಳುವಂಥದ್ದು ಸುಲಭವಾಗಿ ಪ್ರಾಪ್ತವಾಗುವಂತಹದ್ದು. ಅಷ್ಟೇ ಅಲ್ಲ, ಒಳಗೆ ಎರಡನೇ ಜನ್ಮ ಹೇಳುವಂಥದ್ದು ಅನುಭವ ಬರುವಂತಹದ್ದು, ಶುದ್ಧವಾಗಿರತಕ್ಕಂತಹ ಮಂತ್ರಗಳ ಅಕ್ಷರಗಳ ರಹಸ್ಯ ಹೇಳುವಂಥದ್ದು ಬಿಚ್ಚಿಕೊಳ್ಳುವಂತಹದ್ದು. ಸಾಧಕನ ಹೊರಗಿನ ತೀರ್ಥಕ್ಷೇತ್ರಗಳನ್ನು ಹುಡುಕುವುದಕ್ಕಿಂತ ತನ್ನೊಳಗೆ ದೇವಾಲಯಗಳನ್ನು ಹುಡುಕಿಕೊಳ್ಳುವಂತಹ ಒಂದು ಸಾಮರ್ಥ್ಯ ಹೇಳುವಂಥದ್ದು ಬರುವಂತಹದ್ದು. ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿದ್ಯೋಜ್ವಲ ಎಂಬಂತಹ ನಾಮವು ಲಲಿತಾಂಬೆಯ ಶುದ್ಧ ಜ್ಞಾನ ಸ್ವರೂಪಿಣಿಯಾಗಿ, ಜ್ಞಾನ ಬೀಜವಾಗಿ, ಜ್ಞಾನ ಬೀಜಕ್ಕೆ ಮೂಲವಾಗಿ, ದ್ವಂದ್ವಗಳ ಮೂಲಕ ಅದ್ವೈತವನ್ನು ಪ್ರಕಟಿಸುವಂತಹ ಶಕ್ತಿಯಾಗಿ ಹೇಳುವಂತಹದ್ದು.
ಈ ನಾಮವನ್ನು ಶ್ರದ್ಧೆಯಿಂದ ಜಪಿಸುವಾಗ ಸಾಧಕನಿಗೆ ಲಲಿತಾಂಬೆಯ ತನ್ನ ಶುದ್ಧ ವಿದ್ಯೆಯ ಅಂಕುರಗಳನ್ನು ಹೃದಯ ಹೃದಯದಲ್ಲಿ ಮೊಳೆಯಿಸುವಂತಹ ಜ್ಞಾನಶಕ್ತಿ ಆಗ್ತದೆ ಎಂಬುದಾಗಿ ಹೇಳುವಂತಹದ್ದು. ಈ ನಾಮದ ಪರಿಣಾಮ ಪ್ರಭಾವಗಳನ್ನ ಒಂದು ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಒಂದು ಕಾಲದಲ್ಲಿ ನದಿಯ ತೀರದಲ್ಲಿರ್ತಕ್ಕಂತಹ ಅರಣ್ಯದಲ್ಲಿ ಶಾಂತವಾಗಿರ್ತಕ್ಕಂತಹ ಪ್ರದೇಶದಲ್ಲಿ ಒಂದು ಆಶ್ರಮ ಇತ್ತು. ಆ ಆಶ್ರಮದಲ್ಲಿ ಅನಂತ ಹೇಳುವಂತಹ ವ್ಯಕ್ತಿ ವಾಸವಾಗ್ತಾ ಇದ್ದ. ಅವನು ತುಂಬಾ ಸರಳವಾಗಿರ್ತಕ್ಕಂತಹ ವ್ಯಕ್ತಿಯಾಗಿದ್ದ, ಸಹಜವಾಗಿ ಬದುಕ್ತಾ ಇದ್ದ. ದೇವರಲ್ಲಿ ನಂಬಿಕೆ ಹೇಳುವಂಥದ್ದಿತ್ತು ಆತನಿಗೆ. ಆದರೆ ಜ್ಞಾನ, ಆತ್ಮಜ್ಞಾನದ ಅನುಭವ, ಮುಕ್ತಿ ಇವುಗಳ ಕಲ್ಪನೆ ಆತನಿಗಿರಲಿಲ್ಲ. ತನ್ನಂತಹ ಸಾಮಾನ್ಯನಿಗೆ ಇದೆಲ್ಲವೂ ಕೂಡ ಅಸಾಧ್ಯ ಹೇಳುವಂಥದ್ದು ಆತನಿಗೆ ಸದಾ ಮನಸ್ಸಿನಲ್ಲಿ ಅನಿಸ್ತಾ ಇತ್ತು. ತನ್ನಿಂದ ಇದೆಲ್ಲವನ್ನು ಸಾಧಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ, ಇದೆಲ್ಲ ಒಂದು ದೊಡ್ಡ ದೊಡ್ಡ ಜ್ಞಾನಿಗಳಿಗೆ, ತಿಳಿದುಕೊಂಡಂಥವರಿಗೆ, ಅಂಥವರಿಗೆ ಮಾತ್ರ ಸಾಧ್ಯವಾಗುವಂತಹದ್ದು. ತನ್ನಂಥ ಸಾಮಾನ್ಯ ವ್ಯಕ್ತಿಗೆ ಇದನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ತನ್ನಂಥವರಿಗೆ ಆ ಭಗವಂತನ ದರ್ಶನ ಹೇಳುವಂಥದ್ದು ಸುಲಭದ ಮಾತಲ್ಲ ಎಂಬಂತಹ ಒಂದು ಕಲ್ಪನೆ ಆತನ ಮನಸ್ಸಿನಲ್ಲಿ. ಒಂದು ದಿನ ಅವನಿಗೆ ಏನನ್ನಿಸ್ತು, ನಾನು ಯಾಕೆ ಪಡೆಯಬಾರದು, ನನ್ನಂಥವನಿಗೆ ಯಾಕೆ ಇಂತಹ ಒಂದು ಸ್ಥಿತಿಯನ್ನ ಭಗವಂತ ಕೊಟ್ಟಿರುವಂತಹದ್ದು, ನಾನು ಆ ಭಗವಂತನ ಉಪಾಸನೆಯನ್ನು ಮಾಡಬೇಕು, ಭಗವಂತನ ದರ್ಶನವನ್ನು ಪಡೆಯಬೇಕು ಅಂತದ್ದು ಮನಸ್ಸಲ್ಲಿ ತೀರಾ ಬರಲಿಕ್ಕೆ ಪ್ರಾರಂಭವಾಯಿತು. ಆತ ಅದೇ ಕಾಡಿನಲ್ಲಿ ಹೋಗ್ತಾನೆ. ಹೋಗಿ ಒಬ್ಬ ಗುರುಗಳು ಅವನಿಗೆ ಪ್ರಾಪ್ತವಾಗುವಂಥದ್ದು, ಒಬ್ಬ ಮಹಾತ್ಮರು ಸಿಗುವಂಥದ್ದು. ಆ ಮಹಾತ್ಮರಲ್ಲಿ ಹೋಗಿ ಆ ಅನಂತಳವನ್ನು ಕೇಳ್ತಾನೆ, ಹೇ ಸದ್ಗುರುವೇ, ದೇವಿಯನ್ನು ನಾನೇಕೆ ಕಾಣಲಿಕ್ಕೆ ಸಾಧ್ಯವಾಗುವುದಿಲ್ಲ? ಅಂತಹ ಅಪರಾಧವನ್ನು ನಾನು ಏನು ಮಾಡಿದ್ದೇನೆ? ಯಾವ ಜನ್ಮದ ಪಾಪದಿಂದಾಗಿ ಈ ರೀತಿಯಾಗಿ ಆಗ್ತಾ ಇರುವಂಥದ್ದು ಎಂಬುದಾಗಿ ಆ ಸದ್ಗುರುವಿನಲ್ಲಿ ಕೇಳ್ತಾನೆ. ನಾನು ಕೂಡ ಎಲ್ಲರಂತೆ ಪೂಜೆ ಮಾಡ್ತೇನೆ, ಜಪವನ್ನು ಮಾಡ್ತೇನೆ, ಆದರೂ ಏನೋ ಒಂದು ರೀತಿಯ ಅಂತಹ ಖಾಲಿ ಖಾಲಿತನದ ಅನುಭವ ಆಗ್ತದೆ, ಭಗವಂತನ ದರ್ಶನ ಹೇಳುವಂಥದ್ದು ಆಗುವುದಿಲ್ಲ, ಯಾಕೆ ಈ ರೀತಿ ಆಗ್ತದೆ ಎಂಬುದಾಗಿ ಕೇಳ್ತಾನೆ. ನೋಡ್ತಾ ಇರ್ತಕ್ಕಂತಹ ಅನೇಕರಿಗೂ ಕೂಡ ಇಂತಹ ಒಂದು ಸಂಶಯ ಹೇಳುವಂಥದ್ದು ಖಂಡಿತವಾಗಿಯೂ ಇದ್ದೇ ಇರುವಂತಹದ್ದು. ಗುರುಗಳು ನಗು ಮಾಡ್ತಾ ಆತನಿಗೆ ಹೇಳ್ತಾರೆ, ಅನಂತ, ನೀನು ಬೀಜವನ್ನು ನೆಟ್ಟ ತಕ್ಷಣವೇ ನಾಳೆ ನಿನಗೆ ಫಲಪ್ರಾಪ್ತಿ ಆಗ್ತದೆಯೇ ಹೇಗೆ? ನೆಲದಲ್ಲಿ ಯಾವುದೋ ಒಂದು ವೃಕ್ಷದ ಬೀಜವನ್ನು ಹಾಕಿದ್ದೀಯಾ, ಹಾಕಿದ ತಕ್ಷಣ ಅದು ಬೆಳೆದು ಹೆಮ್ಮರವಾಗಿ ನಿನಗೆ ಅದು ಫಲವನ್ನು ಕೊಡ್ತದೆ ಹೇಗೆ ಅಂತ ಕೇಳ್ತಾರೆ. ಆಗ ಅನಂತನಿಗೆ ಏನ್ ಹೇಳಬೇಕು ಅಂತ ಗೊತ್ತಾಗೋದಿಲ್ಲ, ಯಾಕೆಂತಂದ್ರೆ ಅಷ್ಟೊಂದು ತಿಳುವಳಿಕೆ ಇರತಕ್ಕಂತಹ ವ್ಯಕ್ತಿ ಅಲ್ಲ ಆತ. ಸುಮ್ಮನೆ ಮೌನವಾಗ್ತಾನೆ. ಗುರುಗಳು ಮುಂದುವರೆದು ಹೇಳ್ತಾರೆ, ನಿನ್ನೊಳಗೆ ಇದಾಗಲೇ ಒಂದು ಬೀಜ ಇದೆ, ದೇಹದಲ್ಲಿ ಇದಾಗಲೇ ಒಂದು ಪರಮಾತ್ಮ ಸ್ವರೂಪದ ಬೀಜ ಇದೆ, ಅದು ಶುದ್ಧ ವಿದ್ಯೆ ಅಂಕುರವಾಗಿರತಕ್ಕಂತಹದ್ದು ಎಂಬುದಾಗಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಆ ಅನಂತನಿಗೆ ಒಂದು ಮಂತ್ರೋಪದೇಶವನ್ನು ಮಾಡ್ತಾರೆ, ಲಲಿತಾ ಸಹಸ್ರನಾಮವನ್ನು ಉಪದೇಶವನ್ನು ಮಾಡ್ತಾರೆ. ಲಲಿತಾ ಸಹಸ್ರನಾಮ ಉಪದೇಶವನ್ನು ಮಾಡಿ ಇದನ್ನ ನೀನು ಪ್ರತಿನಿತ್ಯವೂ ಕೂಡ ತಪ್ಪದೆ ಭಕ್ತಿಯಿಂದ ಶ್ರದ್ಧೆಯಿಂದ ಇದನ್ನ ಪಾರಾಯಣ ಮಾಡು ಎಂಬುದಾಗಿ ಕೂಡ ಆತನಿಗೆ ಹೇಳುವಂಥದ್ದು.
ಇದೇ ರೀತಿಯಾಗಿ ನಿರಂತರವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಅನಂತ ಪಾರಾಯಣವನ್ನು ಮಾಡ್ತಾ ಇರ್ತಾನೆ. ಪಾರಾಯಣವನ್ನು ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಒಂದು ರಾತ್ರಿ ಆತನಿಗೆ ವಿಚಿತ್ರವಾಗಿರತಕ್ಕಂತಹ ಒಂದು ಕನಸು ಕಾಣ್ತದೆ. ಆ ಸ್ವಪ್ನದಲ್ಲಿ ಅವನಿಗೆ ಕಾಣುವಂತಹದ್ದು ಏನೋ ಒಂದು ವಿಚಿತ್ರವಾಗಿರತಕ್ಕಂತಹ ಶಕ್ತಿ ಆತನ ಹೃದಯದೊಳಗೆ ಪ್ರವೇಶ ಮಾಡ್ತಾ ಇದೆ ಹೇಳುವಂತಹ ಒಂದು ಅನುಭವ ಆಗಲಿಕ್ಕೆ ಪ್ರಾರಂಭವಾಗ್ತದೆ. ಒಂದು ಸಣ್ಣ, ಅದು ಆ ಸ್ವಪ್ನದಲ್ಲಿ ಹಾಗೆ ಮುಂದೆ ಕಾಣಿಸ್ತಾ ಒಂದು ಸಣ್ಣ ಕಮಲದ ಮೊಗ್ಗು ಕಾಣಲಿಕ್ಕೆ ಪ್ರಾರಂಭವಾಗ್ತದೆ. ಅಂಕುರ ದೃಷ್ಟಿಯ ಅಂಕುರ ಸ್ವರೂಪವಾಗಿ ಕಾಣಲಿಕ್ಕೆ ಪ್ರಾರಂಭವಾಗುವಂಥದ್ದು. ಅದು ತುಂಬಾ ಸೂಕ್ಷ್ಮವಾಗಿರುವಂತಹದ್ದು, ಆದರೆ ಅದರಿಂದ ಮೃದುವಾದಂತಹ ಬೆಳಕು ಹೊರಹೊಮ್ತಾ ಇರುವಂತಹ ಒಂದು ವ್ಯವಸ್ಥೆ ಕೂಡ ಆತನಿಗೆ ಕಾಣಲಿಕ್ಕೆ ಪ್ರಾರಂಭವಾಗ್ತದೆ. ಆ ಮೊಗ್ಗಿನ ಎರಡೂ ಬದಿಗಳಲ್ಲೂ ಕೂಡ ಎರಡು ಪ್ರಕಾಶಮಾನವಾಗಿರತಕ್ಕಂತಹ ಸಾಲುಗಳು ಕಾಣುತ್ತವೆ. ಅವು ಜೀವಂತವಾಗಿದ್ದಂತೆ ಉಸಿರಾಡ್ತಾ ಇದ್ದಂತೆ ಕಾಣಲಿಕ್ಕೆ ಪ್ರಾರಂಭವಾಗ್ತದೆ. ಅನಂತ ಭಯಭೀತನಾಗ್ತಾನೆ. ಆ ಸ್ವಪ್ನದಲ್ಲಿ ಕೇಳ್ತಾನೆ, ನೀನು ಯಾರು ಅಂತೇಳಿ. ಅದರಿಂದ ಸೌಮ್ಯವಾದಂತಹ ಧ್ವನಿಗೆ ಹೊರಗೆ ಬರುವಂತಹದ್ದು, ನಾನು ನಿನ್ನೊಳಗಿರತಕ್ಕಂತಹ ಎರಡು ಜ್ಞಾನಧಾರೆಗಳ ಸ್ವರೂಪ, ಒಂದು ಶಕ್ತಿ, ಇನ್ನೊಂದು ಶಾಂತಿ, ಒಂದು ಪ್ರಯತ್ನ, ಇನ್ನೊಂದು ಅನುಗ್ರಹ. ಅನಂತ ಕೇಳ್ತಾನೆ, ಆ ಮೊಗ್ಗು ಏನು ಎಂಬುದಾಗಿ ಕೇಳ್ತಾನೆ. ಆ ಧ್ವನಿ ಆತನಿಗೆ ಉತ್ತರಿಸುವಂತಹದ್ದು, ಅದು ಶುದ್ಧ ವಿದ್ಯೆ, ಅದು ಇನ್ನು ಅಂಕುರ ಅಂಕುರದ ಸ್ವರೂಪದಲ್ಲಿರ್ತಕ್ಕಂತಹದ್ದು. ನಿನ್ನ ಶ್ರದ್ಧೆಯಿಂದ ಶಾಂತಿಯಿಂದ ಬದುಕಿದರೆ ಅದು ವ್ಯಕ್ತವಾಗುವಂತಹದ್ದು. ದ್ವಿಜತ್ವ ಅಂದ್ರೆ ಎರಡನೇ ಜನ್ಮ ಹೇಳುವಂಥದ್ದು ನಿನಗೆ ಪ್ರಾಪ್ತವಾಗುವಂತಹದ್ದು ಎಂಬುದಾಗಿ ಆ ಸ್ವಪ್ನದಲ್ಲಿ ಆತನಿಗೆ ಕಾಣುವಂತಹದ್ದು. ಇದಿಷ್ಟು ಆಗ್ತಾ ಇದ್ದಂತೆ ಆ ಅನಂತನಿಗೆ ಎಚ್ಚರವಾಗ್ತದೆ. ಎಚ್ಚರವಾದಾಗ ಅಂದ್ಕೊಳ್ತಾನೆ, ನಾನಿನ್ನು ತೀವ್ರವಾಗಿ ಈ ಅನುಷ್ಠಾನವನ್ನು ಮಾಡಬೇಕು, ಸದ್ಗುರುಗಳು ಕೊಟ್ಟಿರ್ತಕ್ಕಂತಹ ಪಾರಾಯಣವನ್ನು, ಲಲಿತಾ ಸಹಸ್ರನಾಮ ಪಾರಾಯಣವನ್ನು ನಿರಂತರವಾಗಿ ಪಾರಾಯಣವನ್ನು ಮಾಡಬೇಕು ಎಂಬುದಾಗಿ ಗಟ್ಟಿ ನಿರ್ಣಯವನ್ನು ಮಾಡ್ತಾನೆ. ನಿರಂತರವಾಗಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಭಕ್ತಿಯಿಂದ ಸಂಪೂರ್ಣ ಶರಣನಾಗತನಾಗಿ ಆತ ಪಾರಾಯಣವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡುವಂತಹದ್ದು. ದಿನ ಕಳೆದಂತೆ ಆತನಿಗೆ ತನ್ನೊಳಗೆ ಏನೋ ಒಂದು ರೀತಿಯಾಗಿರ್ತಕ್ಕಂತಹ ಬದಲಾವಣೆ ಆದಂತಹ ಅನುಭವ ಆಗುವಂತಹದ್ದು. ಅವನು ಹಿಂದಕ್ಕೆ ಇದ್ದಂತಹ ಅನಂತ ಆಗಿರಲಿಲ್ಲ ಅವತ್ತು. ಈಗ ಅವನ ಜೀವನವನ್ನು ಬೇರೆ ದೃಷ್ಟಿಯಿಂದ ನೋಡ್ಲಿಕ್ಕೆ ಪ್ರಾರಂಭ ಮಾಡಿದ್ದ. ಅವನಿಗೆ ಅರ್ಥ ಮಾಡ್ಲಿಕ್ಕೆ ಕೆಲವೊಂದಷ್ಟು ಪರಿಸ್ಥಿತಿಗಳು ಅರ್ಥವಾಗಲಿಕ್ಕೆ ಪ್ರಾರಂಭವಾಗಿದ್ದು, ನಾನು ದೇಹ ಮಾತ್ರ ಅಲ್ಲ, ನಾನು ಮನಸ್ಸು ಅಲ್ಲ, ನನ್ನೊಳಗೆ ಇರುವಂತಹ ಜ್ಞಾನವೇ ನಿಜವಾಗಿರ್ತಕ್ಕಂತಹ ನಾನು ಎಂಬಂತಹದ್ದು ಭಾವ ಆತನಿಗೆ ಬರಲಿಕ್ಕೆ ಪ್ರಾರಂಭವಾಯಿತು ನಿಧಾನವಾಗಿ. ಆ ಕ್ಷಣವೇ ಅವನು ದ್ವಿಜನಾದ. ಅವನಿಗೆ ಕಲ್ಪನೆ ಇಲ್ಲ, ಆದರೆ ಆತ ದ್ವಿಜನಾದ. ಮೊದಲ ಜನ್ಮ ದೇಹದ್ದಾದರೆ ಎರಡನೇ ಜನ್ಮ ಹೇಳುವಂಥದ್ದು ಜ್ಞಾನ ಸ್ವರೂಪವಾಗಿರ್ತಕ್ಕಂಥದ್ದು. ಈ ಎರಡು ಪ್ರಕಾಶಮಾನವಾದಂತಹ ಪಂಕ್ತಿಗಳು ಇನ್ನಷ್ಟು ಉಜ್ವಲವಾಗಿ ಹೊಳೆಯಲಿಕ್ಕೆ ಪ್ರಾರಂಭವಾಗ್ತದೆ ಅವನ ಜೀವನದಲ್ಲಿ. ಅವುಗಳ ಮಧ್ಯೆ ಆ ಕಮಲ ಹೇಳುವಂಥದ್ದು, ಮೊಗ್ಗು ಹೇಳುವಂಥದ್ದು ನಿಧಾನವಾಗಿ ಅರಳಲಿಕ್ಕೆ ಪ್ರಾರಂಭವಾಗುವಂತಹದ್ದು. ಈ ರೀತಿಯಾಗಿ ಪ್ರತಿನಿತ್ಯವೂ ಕೂಡ ಆತ ಪಾರಾಯಣವನ್ನು ಮಾಡ್ತಾ ಇದ್ದಂತೆ ಒಂದು ದಿವಸ ಆತನಿಗೆ ಪಾರಾಯಣವನ್ನು ಮಾಡುವಂತಹ ಸಂದರ್ಭದಲ್ಲಿ ಅದ್ಭುತವಾಗಿರ್ತಕ್ಕಂತಹ ಬೆಳಕಿನ ದರ್ಶನ ಹೇಳುವಂಥದ್ದು ಆಗುವಂಥದ್ದು. ಆ ಬೆಳಕಿನ ಮಧ್ಯದಲ್ಲಿ ಅನಿರೀಕ್ಷಿತವಾದಂತಹ ಒಂದು ದಿವ್ಯವಾಗಿರ್ತಕ್ಕಂತಹ ರೂಪ ವ್ಯಕ್ತವಾಗುವಂಥದ್ದು. ಅತ್ ಅದು ಅತಿ ಮೃದು ಮತ್ತು ಅತಿ ಕರುಣಾದಾಯಕವಾಗಿರ್ತಕ್ಕಂತಹ ತಾಯಿಯ ಸ್ವರೂಪದ ಆತನಿಗೆ ಕಾಣುವಂಥದ್ದು. ಅವಳ ಮುಖದಲ್ಲಿ ಅಪಾರವಾಗಿರ್ತಕ್ಕಂತಹ ಶಾಂತಿ ಹೇಳುವಂಥದ್ದಿರುವಂಥದ್ದು. ಅನಂತ ಕಣ್ಣೀರು ಹಾಕ್ತಾ ಹೇಳ್ತಾನೆ, ಅಮ್ಮ ನೀನು ಯಾರು ಅಂತ ಹೇಳಿ. ಅವಳು ನಗುತ್ತಾ ಹೇಳ್ತಾಳೆ, ನಾನು ಲಲಿತಾಂಬೆ, ನೀನು ಹೊರಗೆ ಹುಡುಕ್ತಾ ಇದ್ದೆ, ದೇವಿ ನಿನ್ನೊಳಗೆ ಅಂಕುರವಾಗಿ ಇದ್ದೆ ನಾನು. ನನ್ನ ಈ ರೂಪವೇ ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಎಂಬುದಾಗಿ. ಅನಂತನ ಹೃದಯ ಭಕ್ತಿಯಿಂದ ತುಂಬಿತು. ಈ ಕಥೆಯ ಸಾರಾಂಶ ಏನು ಅಂತ ಕೇಳಿದ್ರೆ, ನಾವು ಹೊರಗಿನ ಪ್ರಪಂಚದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಭಗವತಿಯನ್ನು ಹುಡುಕುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಪಾರಾಯಣವನ್ನು ಪ್ರತಿನಿತ್ಯವೂ ಕೂಡ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ನಮ್ಮೊಳಗೆ ಇರತಕ್ಕಂತಹ ಆ ಭಗವತಿ ನಮ್ಮದಲ್ಲಿ ಆತ್ಮಸ್ವರೂಪದಲ್ಲಿ ಬೀಜದ ಅಂಕುರ ಸ್ವರೂಪದಲ್ಲಿ ಆ ಜಗನ್ಮಾತೆ ಹೇಳುವಂಥದ್ದು ಇರುವಂತಹದ್ದು. ನಾವು ಆ ಲಲಿತಾ ಸಹಸ್ರನಾಮವನ್ನು ಪಾರಾಯಣವನ್ನು ಮಾಡಬೇಕಾದ್ರೆ ಅನುಭವಿಸ್ತಾ ನಮ್ಮೊಳಗಿರತಕ್ಕಂತಹ ಭಗವತಿಯನ್ನ ಧ್ಯಾನಿಸ್ತಾ ನಾವು ಅದನ್ನು ಮಾಡಿದಾಗ ನಮ್ಮಲ್ಲಿರತಕ್ಕಂತಹ ಆ ಬೀಜ ಸ್ವರೂಪದಲ್ಲಿರ್ತಕ್ಕಂತಹ ಆ ಜಗನ್ಮಾತೆ ಕಮಲದಂತೆ ಅರಳಿ ನಮ್ಮ ಜೀವನವನ್ನು ಬೆಳಗಿಸ್ತಾಳೆ ಎಂಬಂತಹದ್ದು, ನಮಗೆ ಜ್ಞಾನವನ್ನು ಕೊಡ್ತಾಳೆ ಎಂಬಂತಹದ್ದು. ಅಲ್ಲಿಂದ ನಂತರ ಆ ಅನಂತ ಹೊರಗಡೆ ದೇವರನ್ನು ಹುಡುಕುವುದನ್ನು ನಿಲ್ಲಿಸ್ತಾನೆ. ಪ್ರತಿ ಕ್ಷಣವೂ ಪೂಜೆಯಂತೆ ಬದುಕಲಿಕ್ಕೆ ತೊಡಗ್ತಾನೆ. ಯಾಕೆಂತಂದ್ರೆ ಆತನೊಳಗೆ ದೇವರಿದ್ದಾಗ ಪ್ರತಿ ಕ್ಷಣವೂ ಕೂಡ ತಾನು ಪೂಜೆಯಂತೆ ಬದುಕುವಂತಹ ಒಂದು ಸಿದ್ಧತೆ, ಒಂದು ವ್ಯವಸ್ಥೆ ಹೇಳುವಂಥದ್ದು ಬರುವಂತಹದ್ದು. ಅವನಿಗೆ ತಿಳಿಯಿತು, ದೇಹಿ ದೇವಿ ಹೊರಗೆಲ್ಲೂ ಇಲ್ಲ, ನನ್ನೊಳಗೆ ಇದ್ದಾಳೆ. ಜ್ಞಾನ ತಕ್ಷಣ ಬರೋದಿಲ್ಲ, ಅದು ಮೊದಲು ಅಂಕುರವಾಗಿರುವಂತಹದ್ದು. ಎಷ್ಟೋ ಸಲ ನಾವು ಅಂದ್ಕೊಳ್ತೇವೆ, ಪೂಜೆ ಜಪವನ್ನು ಇಷ್ಟೊಂದು ಮಾಡ್ತಾ ಇದ್ದೇವೆ, ಮಾಡ್ತಾ ಇದ್ದೇನೆ, ನನಗೇನು ಉಪಯೋಗ ಉಪಯೋಗ ಆಗ್ತಾ ಇಲ್ಲ ಅಂತ ಹೇಳಿ. ಆದರೆ ಉಪಯೋಗ ಆಗ್ತಾ ಇರ್ತದೆ, ಅದು ಅಂಕುರದ ಸ್ವರೂಪದಲ್ಲಿರುವಂತಹದ್ದು. ಆ ವೃಕ್ಷ ಬೆಳೆದು ನಮಗೆ ಫಲ ಕೊಡುವಂತಹ ವ್ಯವಸ್ಥೆಯವರಿಗೆ ತಾಳ ಕಾಯುವಂತಹ ತಾಳ್ಮೆ ಅಂತ ಇರುವ ನಮಗೂ ಕೂಡ ಇರಬೇಕಾಗುವಂತಹದ್ದು. ಹಾಗಾಗಿ ಅನಂತ ನಿರ್ಣಯವನ್ನು ಮಾಡ್ತಾನೆ, ಜ್ಞಾನ ತಕ್ಷಣ ಹೇಳುವಂಥದ್ದು ಬರುವುದಿಲ್ಲ, ಅದು ಮೊದಲು ಅಂಕುರವಾಗಿ ಇರುವಂತಹದ್ದು, ನಮ್ಮ ಹೃದಯದೊಳಗೆ ಅಂಕುರವಾಗಿರತಕ್ಕಂತಹದ್ದು. ಶ್ರದ್ಧೆ ಮತ್ತು ಸಾಧನೆಯನ್ನ ನಿರಂತರವಾಗಿ ಮಾಡಿದಾಗ ಆ ಅಂಕುರ ಹೇಳುವಂಥದ್ದು ಪ್ರತಿನಿತ್ಯವೂ ಕೂಡ ಬೆಳೀತಾ ಹೋಗುವಂಥದ್ದು. ದ್ವಂದ್ವಗಳ ಮಧ್ಯೆ ಆ ದೇವಿ ಹೇಳುವಂಥದ್ದು ಪ್ರಕಾಶಿಸುವಂಥವಳು ಅಂತಂದ್ರೆ ಈ ಮಾಯಾ ಪ್ರಪಂಚದ ವ್ಯವಸ್ಥೆಯಲ್ಲಿ ನಾವಿದ್ದರೂ ಕೂಡ ಆ ಜಗನ್ಮಾತೆ ಹೇಳುವಂಥದ್ದು ನಮ್ಮ ಹೃದಯದಿಂದ ಪ್ರಕಾಶವನ್ನು ಪ್ರಕಾಶಿಸಿ ನಮ್ಮ ಜೀವನವನ್ನು ಬೆಳಕನ್ನಾಗಿ ಮಾಡ್ತಾಳೆ ಎಂಬಂತಹದ್ದು ಇದರ ತಾತ್ಪರ್ಯವಾಗುವಂಥದ್ದು. ಇದೇ ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಎಂಬಂತಹ ಇಪ್ಪತ್ತೈದನೆಯ ನಾಮದ ಭಾವಾರ್ಥವಾಗಿರತಕ್ಕಂತಹದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಸರ್ವ ಸೌಭಾಗ್ಯದಾಯಕವಾಗಿರ್ತಕ್ಕಂತಹ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗದಲ್ಲಿ ಪಾಲ್ಗೊಂಡು ಪ್ರತಿನಿತ್ಯವೂ ಕೂಡ ಶ್ರದ್ಧೆಯಿಂದ ಭಕ್ತಿಯಿಂದ ಸಂಪೂರ್ಣ ಶರಣನ ಶರಣಾಗಿ ಆ ಜಗನ್ಮಾತೆಯ ನಾಮಸ್ಮರಣೆಯನ್ನು ಮಾಡ್ತಾ ಜಗನ್ಮಾತೆಯ ಅನುಗ್ರಹವನ್ನು ಹೊಂದೋಣ ಎಂಬುದಾಗಿ ಹೇಳ್ತೇನೆ. ನಮಸ್ಕಾರ.